ಕಾರ್ ನಿಮ್ದು, ಕಾರಿನ ನೋಂದಣಿ ಸಂಖ್ಯೆ ನಿಮ್ದು, ಚಲನ್ನಲ್ಲಿರುವ ಹೆಸರು ಕೂಡ ನಿಮ್ದು. ಆದ್ರೆ ಆ ಚಲನ್ ನಕಲಿ. ಇದೀಗ ವ್ಯಾಪಕವಾಗಿ ನಡೀತಿರುವ ನಕಲಿ ಇ ಚಲನ್ ವಂಚನೆ. ಒಂದು ಕ್ಲಿಕ್ಕಿನ ಮೂಲಕ ನಿಮ್ಮ ಬ್ಯಾಂಕ್ ಖಾತೆಯನ್ನೇ ಖಾಲಿ ಮಾಡಬಹುದು. ಭಾರತದಲ್ಲಿ ಟ್ರಾಫಿಕ್ ಇ-ಚಲನ್ ವ್ಯವಸ್ಥೆಯಲ್ಲಿ ಸಾಕಷ್ಟು ಸುಧಾರಣೆಗಳಾಗಿವೆ ಮತ್ತು ಸಾರ್ವಜನಿಕರು ಇದನ್ನ ಸುಲಭವಾಗಿ ಅಳವಡಿಸಿಕೊಂಡಿದ್ದಾರೆ. ಒಂದೇ ಕ್ಲಿಕ್ನಲ್ಲಿ ಚಲನ್ ಪಾವತಿ ಮಾಡಬಹುದು. ಕಳೆದ ಐದು ವರ್ಷಗಳಲ್ಲಿ ಸರ್ಕಾರ ಇ ಚಲನ್ ಮೂಲಕ ಹನ್ನೆರಡು ಸಾವಿರ ಕೋಟಿ ರೂಪಾಯಿಗಿಂತ ಹೆಚ್ಚು ದಂಡವನ್ನ ಸಂಗ್ರಹಿಸಿದೆ. ಆದರೆ ಸರ್ಕಾರ ಚಾಪೆಯಡಿ ನುಗ್ಗಿದ್ರೆ ವಂಚಕರು ರಂಗೋಲಿ ಕೆಳಗೆ ನುಗ್ತಿದ್ದಾರೆ. ಒಂದ್ ಕಡೆ ಇ ಚಲನ್ ಜನಪ್ರಿಯತೆ ಹೆಚ್ಚಿದ್ರೆ ಮತ್ತೊಂದು ಕಡೆ ನಕಲಿ ಇ ಚಲನ್ ಮೂಲಕ ವಂಚನೆಗಳು ಅಧಿಕಾರಿಗಳು ಮತ್ತು ಸಾರ್ವಜನಿಕರಿಗೆ ತಲೆನೋವು ತಂದಿದೆ. ಹಿಂದಿನ ಕೆಲವು ವರ್ಷಗಳಲ್ಲಿ ನಕಲಿ ಇ ಚಲನ್ ವಂಚನೆಗಳ ಉದಾಹರಣೆಗಳು ಬೆಳಕಿಗೆ ಬಂದಿವೆ. ಉದಾಹರಣೆಗೆ, ಬೆಂಗಳೂರು ನಿವಾಸಿ ಹರಿಕೃಷ್ಣನ್ ಅವರಿಗೆ ಅವರ ಎಸ್ಯುವಿ ಟ್ರಾಫಿಕ್ ನಿಯಮ ಉಲ್ಲಂಘನೆ ಮಾಡಿದೆ ಅಂತ ವಾಟ್ಸ್ಆಪ್ ಸಂದೇಶವೊಂದು ಬಂತು. ವಾಹನ ಸಂಖ್ಯೆ ಮತ್ತು ಚಲನ್ ಸಂಖ್ಯೆ ಇದ್ದದ್ರಿಂದ ಅವರು ನಂಬಿದ್ರು ಮತ್ತು ಸಂದೇಶದಲ್ಲಿದ್ದ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರು. ತಕ್ಷಣವೇ ಅವರ ಖಾತೆಯಿಂದ ಎಪ್ಪತ್ತು ಸಾವಿರ ರೂಪಾಯಿ ಕಳೆದು ಹೋಯಿತು. ಅಹಮದಾಬಾದ್ನ ಒಂದು ಡ್ರೈವಿಂಗ್ ಶಾಲೆಯಲ್ಲೂ ಇದೇ ರೀತಿಯ ಪ್ರಕರಣ ಸಂಭವಿಸಿದೆ. ಅಲ್ಲಿ ಆರ್ಟಿಒ ಏಜೆಂಟ್ಗೆ ನಕಲಿ ಚಲನ್ ಬಳಸಿ ಎರಡೂವರೆ ಕೋಟಿ ರೂಪಾಯಿ ವಂಚನೆ ಮಾಡಿದ್ದಾರೆ. ಈಗ ವಂಚಕರು ಸಾಮಾನ್ಯ ಸಂದೇಶಗಳಿಗಿಂತ ಮುಂದೆ ಹೋಗಿದ್ದಾರೆ. ನಿಮ್ಮ ಹೆಸರು, ನಗರ ಮತ್ತು ವಾಹನ ಸಂಖ್ಯೆಯೊಂದಿಗೆ ನಕಲಿ ಸಂದೇಶಗಳನ್ನ ಕಳಿಸ್ತಾರೆ. ಅವುಗಳು ನಿಜವಾದ ಮೆಸೇಜ್ಗಳಂತೆ ಕಾಣುತ್ತೆ. ನೀವು ನಿಜವಾಗಿಯೂ ನಾನು ಟ್ರಾಫಿಕ್ ನಿಯಮ ಉಲ್ಲಂಘನೆ ಮಾಡಿದ್ದೀನಿ ಅಂತ ಭಾವಿಸಬಹುದು. ಇನ್ನು ಇತ್ತೀಚೆಗೆ ನಕಲಿ ಟ್ರಾಫಿಕ್ ಚಲನ್ ಮಾತ್ರವಲ್ಲದೆ ನಕಲಿ ಎಕ್ಸೈಸ್ ಬಿಲ್, ವಿದ್ಯುತ್ ಬಿಲ್, ಕ್ರೆಡಿಟ್ ಕಾರ್ಡ್ ಬಿಲ್ ಮುಂತಾದ ಹೊಸ ವಂಚನೆಗಳು ನಡೀತಿವೆ. ನಾನಿಷ್ಟು ದೊಡ್ಡ ವಂಚನೆಗೆ ಸಿಲುಕೋದು ಸಾಧ್ಯವಿಲ್ಲ ಅಂತ ನಿಮ್ಗೆ ಅನ್ನಿಸ್ಬೋದು. ಆದರೆ ವಾಸ್ತವದಲ್ಲಿ ತಂತ್ರಜ್ಞಾನ ಸ್ನೇಹಿ ಮತ್ತು ಕಾನೂನು ಪಾಲಿಸುವ ಪ್ರಾಮಾಣಿಕ ನಾಗರಿಕರೇ ಈ ವಂಚಕರ ಮುಖ್ಯ ಗುರಿ. ಒಂದು ಸಂದೇಶ ಬಂದು ನನ್ನ ಜೀವನದ ಎಲ್ಲಾ ಉಳಿತಾಯಗಳು ಹೋದಂತೆ ಆಗತ್ತೆ ಅಂತ ನಾನು ಎಂದಿಗೂ ಊಹೆ ಮಾಡಿರ್ಲಿಲ್ಲ. ಒಂದಿನ ಆಫೀಸ್ನಲ್ಲಿ ಇದ್ದಾಗ ನನಗೆ ಒಂದು ಎಸ್ ಎಂ ಎಸ್ ಬಂತು, ನಿಮ್ಮ ವಾಹನಕ್ಕೆ ಚಲನ್ ಜಾರಿಯಾಗಿದೆ ಅಂತ. ವಾಹನ ಸಂಖ್ಯೆ, ಚಲನ್ ಸಂಖ್ಯೆ ಎಲ್ಲವೂ ಇದ್ವು. ಭಾರತ ಸರ್ಕಾರದ ಚಿಹ್ನೆನೂ ಇತ್ತು. ತಕ್ಷಣ ದಂಡ ಪಾವತಿ ಮಾಡಬೇಕು ಅಂತ ಬರೆಯಲಾಗಿತ್ತು. ಕೆಲಸದಲ್ಲಿ ಬಹಳ ಬ್ಯುಸಿಯಾಗಿದ್ರಿಂದ ಆ ಸಂದೇಶವನ್ನ ನಂಬದೆ ಸಂದೇಶದಲ್ಲಿ ಒಂದು ಲಿಂಕ್ ಇತ್ತು. ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಆಪ್ ಡೌನ್ಲೋಡ್ ಮಾಡುವಂತೆ ಕೇಳಿದ್ರು. ಆಪ್ ಡೌನ್ಲೋಡ್ ಮಾಡಿ ಕಾರ್ಡ್ ಸಂಖ್ಯೆ, ಸಿವಿವಿ ಎಲ್ಲವನ್ನೂ ನಮೂದಿಸಿದೆ. ಟ್ರಾನ್ಸಾಕ್ಷನ್ ಮಾಡಿದ ತಕ್ಷಣ ಎಷ್ಟು ಸಂದೇಶಗಳು, ನೋಟಿಫಿಕೇಶನ್ಗಳು ಬಂದ್ವು, ಏನಾಗ್ತಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳುವಷ್ಟರಲ್ಲಿ ನನ್ನ ಬ್ಯಾಂಕ್ ಖಾತೆ ಖಾಲಿಯಾಯಿತು. ಇದು ಆನ್ಲೈನ್ ವಂಚಕರಿಗೆ ಬಲಿಯಾದವರ ಮಾತು. ತಡವಾಗಿ ಅವರಿಗೆ ಗೊತ್ತಾಗಿದ್ದೇನು ಅಂತಂದ್ರೆ ಅವರು ಪಾವತಿಸಿದ ಆಪ್ ನಿಜವಾದದ್ದಲ್ಲ, ಅದು ಮಾಲ್ವೇರ್. ಆಪ್ ಇನ್ಸ್ಟಾಲ್ ಮಾಡಿದ ತಕ್ಷಣ ವಂಚಕರು ಅವರ ಫೋನ್ಗೆ S M S, contact, O T P ಎಲ್ಲವನ್ನ ಆಕ್ಸೆಸ್ ಮಾಡಿಕೊಂಡು ಒ ಟಿ ಪಿ ಬಳಸಿ ವಂಚನೆ ಮಾಡಿದ್ದಾರೆ. ಸರಿಯಾಗಿ ವಿಷಯ ತಿಳಿಯೋ ಹೊತ್ತಿಗೆ ಎಲ್ಲವೂ ಮುಗಿದಿತ್ತು, ಬ್ಯಾಂಕ್ ಖಾತೆ ಖಾಲಿಯಾಗಿತ್ತು. ನಾನು ತಂತ್ರಜ್ಞಾನದಲ್ಲಿ ಪರಿಣಿತ ಅಂತ ಅಂದ್ಕೊಂಡಿದ್ದೆ, ಆದರೆ ವಂಚನೆಗೆ ಬಲಿಯಾದೆ. ನಿಮಗೂ ಅಥವಾ ನಿಮ್ಮ ಪರಿಚಿತರಿಗೂ ಇದೇ ಆಗಬಹುದು, ಇಂತಹ ವಂಚನೆ ನಿಮಗೂ ಆಗಬಹುದು ಅಂತ ಜನರನ್ನ ಅವರು ಎಚ್ಚರಿಸಿದ್ದಾರೆ. ಹಾಗಾಗಿ ಈ ಎಚ್ಚರಿಕೆ ಕ್ರಮಗಳನ್ನ ವಹಿಸಿರಿ. ವಂಚಕರು e challan dot Parivahan dot in ಎಂಬ ನಕಲಿ ಲಿಂಕ್ ಅನ್ನ ಕಳಿಸ್ತಾರೆ. ಆದರೆ ಸರಿಯಾದ ಅಧಿಕೃತ ಲಿಂಕ್ e challan dot Parivahan dot government dot in ಆಗಿದೆ. ಪಾವತಿ ಮಾಡಬೇಕು ಅಂತ ತುರ್ತು ಸಂದೇಶ ಬಂದ್ರೆ ತಕ್ಷಣ ಲಿಂಕ್ ಅನ್ನ ಕ್ಲಿಕ್ ಮಾಡಬೇಡಿ. ಆ ವಿಷಯಕ್ಕೆ ಸಂಬಂಧಿಸಿದ ಅಧಿಕೃತ ಸರ್ಕಾರಿ ವೆಬ್ಸೈಟ್ನಲ್ಲಿ ಸ್ವತಃ ಪರಿಶೀಲಿಸಿ. ಯಾವುದೇ ಅಧಿಕೃತ ಸಂದೇಶದಲ್ಲಿ ಆಧಾರ್, ಕ್ರೆಡಿಟ್ ಅಥವಾ ಡೆಬಿಟ್ ಕಾರ್ಡ್ ವಿವರಗಳನ್ನ ಕೇಳಿದ್ರೆ ಎಚ್ಚರಿಕೆ ವಹಿಸಿ. ಯಾವಾಗಲೂ ಆಪ್ಗಳನ್ನ ಪ್ಲೇ ಸ್ಟೋರ್ ಅಥವಾ ಆಪಲ್ ಸ್ಟೋರ್ನಿಂದ ಮಾತ್ರ ಡೌನ್ಲೋಡ್ ಮಾಡಿ. ಥರ್ಡ್ ಪಾರ್ಟಿ ಲಿಂಕ್ ಅಥವಾ ಅನಧಿಕೃತ ವೆಬ್ಸೈಟ್ನಿಂದ ಡೌನ್ಲೋಡ್ ಮಾಡಬೇಡಿ. ತಪ್ಪಾಗಿ ಲಿಂಕ್ ಕ್ಲಿಕ್ ಮಾಡಿದ್ರೆ ಅಥವಾ ನಕಲಿ ಆಪ್ ಡೌನ್ಲೋಡ್ ಮಾಡಿದ್ರೆ ತಕ್ಷಣವೇ ಒಂದು ಒಂಬತ್ತು ಮೂರು ಸೊನ್ನೆಗೆ ಕರೆ ಮಾಡಿ ಅಥವಾ W W W dot cyber crime dot government dot ಇನ್ನಲ್ಲಿ ದೂರನ್ನ ನೀಡಿ. ನಿಮ್ಮ ಬ್ಯಾಂಕ್ಗೆ ಕೂಡ ಮಾಹಿತಿ ನೀಡಿ ಮತ್ತು ನಿಮ್ಮ ಬ್ಯಾಂಕ್ ಖಾತೆಯನ್ನ ಬ್ಲಾಕ್ ಮಾಡಿಸ್ಕೊಳ್ಳಿ. ಸಮಯೋಚಿತ ಕ್ರಮಗಳನ್ನ ತೆಗೆದುಕೊಂಡ್ರೆ ಬ್ಯಾಂಕ್ಗಳು ಕಡಿತಗೊಳಿಸಿದ ಮೊತ್ತವನ್ನ ಹಿಂತಿರುಗಿಸುವ ಸಾಧ್ಯತೆ ಇದೆ. ಮೊಬೈಲ್ನಲ್ಲಿನ ಮುಖ್ಯ ಡೇಟಾವನ್ನ ಬ್ಯಾಕಪ್ ಮಾಡಿ ಮೊಬೈಲ್ನನ್ನ ಫಾರ್ಮ್ಯಾಟ್ ಮಾಡಿ. ಆನ್ಲೈನ್ ವಂಚನೆ ಯಾರಿಗಾದ್ರೂ ಆಗಬಹುದು. ನಾಚಿಕೆ ಪಟ್ಟು ಸುಮ್ಮನಿರ್ಬೇಡಿ. ತಕ್ಷಣ ಕಾನೂನು ಕ್ರಮ ಕೈಗೊಳ್ಳಿ. ನಿಮ್ಮನ್ನ ಮತ್ತು ನಿಮ್ಮ ಕುಟುಂಬವನ್ನ ವಂಚನೆಯಿಂದ ತಪ್ಪಿಸೋಕೆ ಈ ವಿಡಿಯೋವನ್ನ ಹಂಚ್ಕೊಳ್ಳಿ. ಇಂಟರ್ನೆಟ್ನಲ್ಲಿ ಎಚ್ಚರಿಕೆಯಿಂದಿರಿ. ಏನಾದ್ರೂ ಅನುಮಾನಾಸ್ಪದವಾಗಿ ಕಂಡ್ರೆ ತಕ್ಷಣ ನಿಲ್ಲಿಸಿ, ಯೋಚನೆ ಮಾಡಿ, ಪರಿಶೀಲಿಸಿ, ನಂತರ ಮುಂದುವರಿಯಿರಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.